ಶಿರಗುಪ್ಪಿ ಸ್ವಾಭಿಮಾನಿ ಕೋ-ಆಪ್ ಕ್ರೆಡಿಟ್ ಸೊಸೈಟಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಅಧ್ಯಕ್ಷರಾಗಿ ರಾಜೇಂದ್ರ ಚೌಗ್ಲಾ, ಉಪಾಧ್ಯಕ್ಷರಾಗಿ ಭೀಮು ಅಕಿವಾಟೆ ಆಯ್ಕೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಸ್ವಾಭಿಮಾನಿ co-op credit society limited ಇದರ ನೂತನ ಅಧ್ಯಕ್ಷರಾಗಿ ರಾಜೇಂದ್ರ ಬಾಪು ಚೌಗ್ಲೆ ಮತ್ತು ಉಪಾಧ್ಯಕ್ಷರಾಗಿ ಭೀಮು ಧನಪಾಲ್ ಅಕಿವಾಟೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಸೋಮವಾರ ದಿನಾಂಕ 5ರಂದು ಸಹಕಾರಿಯ ಕಾರ್ಯಾಲಯದಲ್ಲಿ ನಡೆದ ನೂತನ ನಿರ್ದೇಶಕ ಮಂಡಳಿಯ ಸದಸ್ಯರ ಸಭೆಯಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣಾ ಅಧಿಕಾರಿಗಳಾಗಿ ಆರ್ಎನ್ ನೂಲಿ ಕಾರ್ಯನಿರ್ವಹಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಸಹಕಾರಿಯ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ನೂತನ ನಿರ್ದೇಶಕರಾದ ಪ್ರಕಾಶ್ ಹೆಮಗಿರಿ, ವಿಜಯ್ ಅಕಿವಾಟಿ, ಸುನೀಲ್ ಚೌಗ್ಲಿ, ಅರುಣ್ ಶಿರಗುಪ್ಪಿ, ಬಾಳಾಸಾಬ್ ಖಾಟ್ಕರ್, ಅಫ್ರೋಜ್ ಕನವಾಡೆ, ಮಹಾದೇವ್ ಢಂಗ್, ವೈಶಾಲಿ ಚೌಗ್ಲಿ, ಸುಹಾಸಿನಿ ಮೋನೆ, ಶಶಿಕಾಂತ್ ಶಿರಗಾವೆ ಸೇರಿದಂತೆ ಸಹಕಾರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.